Hi friends, welcome to Manjunath Technology YouTube channel. ನಾನು ಮಂಜುನಾಥ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಸೀಡಿಂಗ್ ಸ್ಟೇಟಸ್ ಅಂದರೆ ಡಿ ಬಿ ಟಿ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು, ಅಂದರೆ ನಮ್ಮ ಆಧಾರ್ ಕಾರ್ಡಿಗೆ D B T status D B T link ಆಗಿದೆಯೋ ಏನಿಲ್ವೋ, ಆಗಿಲ್ಲ ಅಂದರೆ ಯಾವ ರೀತಿ ಲಿಂಕ್ ಮಾಡಿಸೋದು ಅನ್ನೋ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಎಲ್ಲ ವಿಡಿಯೋನ ಫಸ್ಟೇ ನೋಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಒಂದು ಯಾವುದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಗೂಗಲ್ನ ಓಪನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಸರ್ಚ್ ಬಾರಲ್ಲಿ ಮೈ ಆಧಾರ್ ಅಂತೇಳಿ ಸರ್ಚ್ ಮಾಡಿ. ಈಗ ಯು ಐ ಡಿ ಐನ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. ನೋಡಿ, ವೆಬ್ಸೈಟ್ನ ಸರಿಯಾಗಿ ನೋಡ್ಕೊಳ್ಳಿ friends. H T T P colon slash slash M my Aadhaar dot U I D A I dot G O V dot in ಅಂತಿದೆ. ಅದು ಅಫಿಷಿಯಲ್ ವೆಬ್ಸೈಟ್ ಅಂಥೇಳಿ, ಫೇಕ್ ವೆಬ್ಸೈಟಿಗೆಲ್ಲ ಹೋಗಬೇಡಿ, ಸರಿಯಾಗಿ ನೋಡ್ಕೊಳ್ಳಿ. ಮೊದಲಿಗೆ ಈ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದರದ ಡೈರೆಕ್ಟ್ ಲಿಂಕ್ನ ನಾನು ಕಮೆಂಟಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಬೇಕು ಅಂದರೆ ನೀವು ಅಲ್ಲಿಂದನೇ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಇದೇ ವೆಬ್ಸೈಟಿಗೆ ಜಾಯಿನ್ ಆಗ್ಬೋದು. ಫ್ರೆಂಡ್ಸ್, ಮೊದಲಿಗೆ ವೆಬ್ಸೈಟ್ ಓಪನ್ ಆದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಮೊದಲಿಗೆ ಇಲ್ಲಿ ಲಾಗಿನ್ ಅಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಮ ಹನ್ನೆರಡು ಅಂಕಿಯ ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ಆಧಾರ್ ನಂಬರ್ನ ಹಾಕಿ ನೆಕ್ಸ್ಟ್ ಇಲ್ಲಿ ಎಂಟರ್ ಕ್ಯಾಪ್ಚಾ ಅಂತಿದೆ ನೋಡಿ, ಇಲ್ಲಿಗೆ ಇಲ್ಲಿ ಯಾವ ಥರ ಇರುತ್ತೋ ಟೆಕ್ಸ್ಟು ಅದನ್ನೇ ಸೇಮ್ ಆಸ್ ಟೈಪ್ ಮಾಡಿ. ಅಕಸ್ಮಾತ್ ಇದನ್ನು ಸರಿಯಾಗಿ ಕಾಣ್ತಿಲ್ಲ ಅಂದರೆ ಇಲ್ಲಿ ರಿಫ್ರೆಶ್ ಮಾಡೋಕ್ಕೆ ಆಪ್ಷನ್ ಇದೆ, ಅದನ್ನು ಮತ್ತೆ ರಿಫ್ರೆಶ್ ಮಾಡ್ಕೊಳ್ಳಿ. ಸೇಮ್ ಅದು ಹೆಂಗಿದೆ ಅದೇ ಥರನೇ ಟೈಪ್ ಮಾಡಿ. ಇಲ್ಲಿ ಸೆಂಡ್ ಒ ಟಿ ಪಿ ಅಂತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ ನಂಬರಿಗೆ, ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ, six digit O T P. ಅದನ್ನು ಹತ್ತು ನಿಮಿಷ ಟೈಮ್ ಇರುತ್ತೆ, ಅದು ಒ ಟಿ ಪಿ ವ್ಯಾಲಿಡ್ ಹತ್ತು ನಿಮಿಷ ಇರುತ್ತೆ. ಹತ್ತು ನಿಮಿಷದೊಳಗೆ ಎಂಟರ್ ಮಾಡಿ ಲಾಗಿನ್ ಅಂತ ಕೊಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲಾಗಿನ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಮೇಲ್ಗಡೆ ನಿಮ್ಮ ಫೋಟೋ ಬಂದಿರುತ್ತೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಆ ಫೋಟೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ನಾನಿಲ್ಲಿ ತೋರ್ಸೋಕ್ಕಾಗ್ತಿಲ್ಲ ನನ್ನ ಡೀಟೇಲ್ಸ್ ಎಲ್ಲ. ನೆಕ್ಸ್ಟು ಇದರಲ್ಲಿ ಸುಮಾರು ಥರದ ಸೇವೆಗಳಿದೆ ಫ್ರೆಂಡ್ಸ್. ನೋಡಿ, ನಿಮ್ಮ ಆಧಾರ್ ಕಾರ್ಡ್ನ ಬೇಕಾದ್ರೆ ಇಲ್ಲಿಂದನೇ ಡೌನ್ಲೋಡ್ ಮಾಡ್ಕೋಬೋದು, ಹಾಗೆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಚೆಕ್ ಮಾಡ್ಕೋಬೋದು, ಹಾಗೆ ಪಿ ವಿ ಸಿ ಕಾರ್ಡರಿಗೆ ಆರ್ಡರ್ ಮಾಡ್ಬೋದು, ಸುಮಾರು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡ್ಬೋದು, ಟೆಂಪ್ರವರಿ ಲಾಕ್ ಮಾಡ್ಬೋದು, ಹಾಗೆ ಆಧಾರ್ ಕಾರ್ಡ್ನಲ್ಲಿ ಟೆಂಪ್ರವರಿ ಬ್ಲಾಕ್ ಮಾಡ್ಬೋದು. ಈ ಥರ ಸುಮಾರು ಆಧಾರ್ನ ಎಲ್ಲ ಸೇವೆಗಳನ್ನು ಕೂಡ ಇದರಲ್ಲಿ ಇದೆ. ಹಾಗೆ ನಿಮ್ಮ ಅಡ್ರೆಸ್ ಕೂಡ ಇದರಲ್ಲೇ ಚೇಂಜ್ ಮಾಡ್ಕೋಬೋದು, ಇಲ್ಲ ಅಪಾರ್ಟ್ಮೆಂಟ್ ಬುಕ್ ಮಾಡ್ಕೋಬೋದು. ಏನಾದರೂ ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಿಸ್ಬೇಕು, ಚೇಂಜ್ ಮಾಡಬೇಕು ಅಂದರೆ ಇದರಲ್ಲೇ ಅಪಾಯಿಂಟ್ಮೆಂಟ ಬುಕ್ ಮಾಡ್ಕೋಬೋದು. ಈಗ ನಾವು ನೋಡಬೇಕಾಗಿರೋದು ಆಧಾರ್ ಸೀಡಿಂಗ್ ಸ್ಟೇಟಸ್ ನೋಡಬೇಕಲ್ವಾ, ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ಸು. ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತಿದೆ ನೋಡಿ ಫ್ರೆಂಡ್ಸ್, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್ ನೋಡಿ, ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ "Congratulation, your bank your Aadhaar bank seeding status is done" ಅಂತ ಇರಬೇಕು ಫ್ರೆಂಡ್ಸ್. ಇಲ್ಲೇನಾದರೂ ನಿಮಗೆ ವಾರ್ನಿಂಗ್ ಥರ ಐಕಾನ್ ಏನಾದರೂ ಬಂದಿತ್ತು ಅಂದರೆ ಇಲ್ಲ, ಸೀಡಿಂಗ್ ಆಗಿಲ್ಲ ಅಂತೇಳಿ. ಈ ಥರ ರೈಟ್ ಮಾರ್ಕ್ ಇದ್ದು ಕೆಳಗಡೆ ನಿಮ್ಮ ಆಧಾರ್ ಲಾಸ್ಟ್ ನಾಲ್ಕು ನಂಬರ್ ತೋರಿಸುತ್ತೆ. ಹಾಗೆ ಬ್ಯಾಂಕ್ ನೇಮು, ಅಂದರೆ ಯಾವ ಬ್ಯಾಂಕ್ ಲಿಂಕ್ ಸೀಡಿಂಗ್ ಆಗಿರೋದು ಅಂತೇಳಿ ತೋರಿಸುತ್ತೆ. ಹಾಗೆ ಆ್ಯಕ್ಟಿವ್, ಇನ್ಆ್ಯಕ್ಟಿವ್ ಅಂತಿರುತ್ತೆ. ಅಲ್ಲಿ ಆ್ಯಕ್ಟಿವ್ ಅಂತ ಇರಬೇಕಾಗುತ್ತೆ ಫ್ರೆಂಡ್ಸ್. ಇನ್ಆ್ಯಕ್ಟಿವ್ ಅಂತಿತ್ತು ಅಂದರೆ ಮತ್ತೆ ನೀವು ಸೀಡಿಂಗ್ ಮಾಡಿಸ್ಬೇಕಾಗುತ್ತೆ. ಹಾಗೆ ಸೀಡಿಂಗ್ ಮಾಡಿದ್ರೆ ಡೇಟ್ ಕೂಡ ಇರುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಯಾವ ಯಾವ ಸರ್ವರಿಂದ, ಎನ್ ಪಿ ಸಿ ಐ ಸರ್ವರಿಂದ ಇದನ್ನು ಫೆಚ್ ಮಾಡಲಾಗಿರುತ್ತೆ ಡಾಕ್ ಡೀಟೇಲ್ಸ್ನೆಲ್ಲ. ಇದಾದಮೇಲೆ ಫ್ರೆಂಡ್ಸ್, ಇದನ್ನು ನಿಮ್ದು ಏನಾದ್ರು ಸೀಡಿಂಗ್ ಆಗಿಲ್ಲ ಅಂದರೆ ಯಾವ ರೀತಿ ಮಾಡಿಸ್ಬೇಕಪ್ಪ ಅಂದರೆ, ನಿಮ್ಮದು ಯಾವ ಬ್ಯಾಂಕ್ ಆಗಿರುತ್ತೋ ಆ ಬ್ಯಾಂಕ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ನಿಮ್ಮ ಪಾಸ್ಬುಕ್ಕು, ಆಧಾರ್ ಕಾರ್ಡು ಜೆರಾಕ್ಸು ತಗೊಂಡು ಇವರಿಗೆ ಆಧಾರ್ ಸೀಡಿಂಗ್ ಮಾಡಿ ಅಂತೇಳಿ ಕೊಟ್ಟರೆ ಅವ್ರು ಆಧಾರ್ ಸೀಡಿಂಗ್ ಮಾಡಿಕೊಡ್ತಾರೆ. ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಈಗ direct beneficiary transfer, D B T ಟ್ರಾನ್ಸ್ಫರಿಂದ ಏನಾದ್ರು ನಿಮಗೆ ದುಡ್ಡು ಬರೋದಿತ್ತು ಅಂದರೆ ಅದು ಬರೋದಿಲ್ಲ. ಉದಾಹರಣೆಗೆ ಈಗ ಗೃಹಲಕ್ಷ್ಮಿದಾಗಿರ್ಬೋದು, ಇಲ್ಲ ನೀವೇನಾದ್ರು ಸ್ಟೂಡೆಂಟ್ಸ್ ಆಗಿದ್ರಿ ಅಂದರೆ ಸ್ಕಾಲರ್ಶಿಪ್ಸ್ ಆಗಿರ್ಬೋದು, ಎಲ್ಲದು ಡಿ ಬಿ ಟಿ ಮುಖಾಂತರನೇ ನಿಮಗೆ ಹಾಕೋದು. ಹಾಗಾಗಿ N P C I mapping ಆಗಿರಬೇಕಾಗುತ್ತೆ. N P C I mapping ಅಂದ್ರೆ ಒಂದೇ, ಆಧಾರ್ ಸೀಡಿಂಗ್ ಅಂದ್ರೆ ಒಂದೇ. ಆಧಾರ್ ಲಿಂಕ್ ಬೇರೆ, ಆಧಾರ್ ಸೀಡಿಂಗ್ ಬೇರೆ. ಬೇಕಾದ್ರೆ ನೀವು ಆಧಾರ್ ಆಧಾರ್ ಲಿಂಕ್ನ ಹತ್ತು ಅಕೌಂಟಿಗೆ ಬೇಕಾದರೂ ಮಾಡ್ಬೋದು, ಆದರೆ ಆಧಾರ್ ಸೀಡಿಂಗ್ನ ಒಂದೇ ಅಕೌಂಟಿಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇದೇ ಇವತ್ತಿನ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.